ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ಭಾರತೀಯರೆಲ್ಲರಿಗೂ ಬಸವ ಭೂಮಿ, Basava Kalyanada ಜಗತ್ತಿನ ಮೊಟ್ಟ ಮೊದಲನೇ Anubhava mantapa, ಪ್ರಜಾಪ್ರಭುತ್ವದ ಕೇಂದ್ರ, ಪಾರ್ಲಿಮೆಂಟ್ ಎಂದು ಹೇಳಲಾಗುತ್ತಿದೆ. ಇಂತಹ ಭೂಮಿಲಿಂದ ಭಾರತ ಅಷ್ಟೇ ಅಲ್ಲ, ಜಗತ್ತಿನ ಮಾನವ ಜೀವರಾಶಿಗಳಿಗೆ ಕಲ್ಯಾಣವನ್ನೇ ಬಯಸ್ತಕ್ಕಂತಹ ಹೃದಯಗಳಿಗೆ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು. ಇವಾಗ ಒಂದು ಅಲ್ಲಮ ಪ್ರಭುರವರ ವಚನ, ಬಸವಣ್ಣನವರ ವ್ಯಕ್ತಿತ್ವದ ಬಗ್ಗೆ ಹೇಳಿರ್ತಕ್ಕಂಥ ವಚನ ಅನುಭವ ಮಂಟಪದಲ್ಲಿ. ಶಿವಗುರು ಎಂದು ಬಲ್ಲಾತನೇ ಗುರು, ಶಿವಲಿಂಗವೆಂದು ಬಲ್ಲಾತನೇ ಗುರು, ಶಿವಜಂಗಮವೆಂದು ಬಲ್ಲಾತನೇ ಗುರು, ಶಿವಪ್ರಸಾದವೆಂದು ಬಲ್ಲಾತನೇ ಗುರು, ಶಿವ ಆಚಾರವೆಂದು ಬಲ್ಲಾತನೇ ಗುರು. ಇಂತಿಹಿ ಈ ಪಂಚವಿಧವೇ ಪಂಚಬ್ರಹ್ಮವೆಂದು ಅರುಹಿದ ಮಹಾಮಹಿಮ ಮಹಾಮಹಿಮ ಸಂಗನ ಬಸವಣ್ಣನವರು ಎನಗೆಯು ಗುರು, ನಿಮಗೆಯು ಗುರು, ಜಗವೆಲ್ಲಕ್ಕೂ ಗುರು ಕಾಣ ಗುಹೇಶ್ವರ. ಅಂದರೆ ಎರಡು ನೂರ ಎಂಬತ್ತು ಕೋಟಿ ವಚನಗಳನ್ನು ಬರೆದಿರ್ತಕ್ಕಂತಹ ಅಲ್ಲಮ ಪ್ರಭುರವರೇ ಹೇಳಿದ್ದಾರೆ, ಸೃಷ್ಟಿಕರ್ತನಿಗೂ ಗುರು. ಸೃಷ್ಟಿಕರ್ತ ಯಾರು, ಹೇಗೆ, ಈ ಜಗತ್ತದಲ್ಲಿ ಯಾವ ರೂಪದಲ್ಲಿದ್ದಾನೆ ಅಂತೇಳಿ ತೋರಿಸಿಕೊಟ್ಟಿರ್ತಕ್ಕಂತಹ ಸೃಷ್ಟಿಕರ್ತನಿಗೂ ಬಸವಣ್ಣನವರ ಗುರು ಅಂತ ಹೇಳಿದ್ರಲ್ಲ. ಇನ್ನೊಂದು ಅಕ್ಕ ಮಹಾದೇವಿರವರ ವಚನ. ದೇವಲೋಕದವರಿಗೂ ಬಸವಣ್ಣನೇ ದೇವರು, ಮರ್ತ್ಯಲೋಕದವರಿಗೂ ಬಸವಣ್ಣನೇ ದೇವರು, ನಾಗಲೋಕದವರಿಗೂ ಬಸವಣ್ಣನೇ ದೇವರು, ಮೇರುಗಿರಿ ಮಂದರಗಿರಿ ಮೊದಲಾದವುಗಳು ಎಲ್ಲವಕ್ಕೂ ಬಸವಣ್ಣನವರೇ ದೇವರು. ಚನ್ನ ಮಲ್ಲಿಕಾರ್ಜುನ ದೇವ ಎನಗೂ ನಿಮಗೂ ಎಮ್ಮ ಶರಣರಿಗೂ ಬಸವಣ್ಣನವರೇ ದೇವರು, ಬಸವಣ್ಣನವರೇ ದೇವರು. ಅಕ್ಕ ಮಹಾದೇವಿರವರು ಮಹಾಜ್ಞಾನಿಗಳು, ಸೃಷ್ಟಿಕರ್ತನ ಜ್ಞಾನಿಗಳು, ಬ್ರಹ್ಮಾಂಡದ ಒಡೆಯನ ಜ್ಞಾನಿಗಳು, ಅವರೇ ಹೇಳಿದ್ದಾರಲ್ಲ. ಆ ಇನ್ನೊಂದು ಸೊನ್ನಲಾಪುರ ಸಿದ್ದರಾಮೇಶ್ವರವರ ವಚನ.
ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಯಮಗೆ, ವಸುಧೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ನಿಮ್ಮ ಹೆಸರೆಂದರೆ ಇಡೀ ಜಗತ್ತದ ಒಡೆಯ ಯಾರು ಎಂದು ಇಷ್ಟಲಿಂಗದ ಮೂಲಕ Basava Kalyanada Anubhava Mantapadalli ತಿಳಿಸಿಕೊಟ್ಟಿರ್ತಕ್ಕಂತಹ ಬಸವಣ್ಣನವರನ್ನ ತಂದೆ ತಾಯಿ ರೂಪದಲ್ಲಿ ಹೊಗಳಿದ್ದಾರಲ್ಲ, ಇನ್ನೂ ಅನೇಕ ವಚನಗಳಲ್ಲಿ ಹೊಗಳಿದ್ದಾರೆ ಸೊನ್ನಲಾಪುರದ ಸಿದ್ದರಾಮೇಶ್ವರರವರು. ಹೀಗೆ ಆದ್ದರಿಂದ ಇನ್ನೊಂದು ಮಡಿವಾಳ ಮಾಚಿ ತಂದೆಯರವರ ವಚನ. ಎತ್ತೆತ್ತ ನೋಡಿದರತ್ತತ್ತ ಬಸವನೆಂಬ ಬಳ್ಳಿ, ಎತ್ತಿ ನೋಡಿದರೆ ಲಿಂಗವೆಂಬ ಗೊಂಚಲು, ಒತ್ತಿ ಹಿಂಡಿದರೆ ಭಕ್ತಿ ಎಂಬ ರಸ ನೋಡಯ್ಯ. ಆಯತ ಸ್ವಾಯತ ಸನ್ನಿಹಿತ ಬಸವಣ್ಣನಿಂದ, ಗುರು ಲಿಂಗ ಜಂಗಮ ಬಸವಣ್ಣನಿಂದ, ಪಾದೋದಕ ಪ್ರಸಾದವೆಲ್ಲವೂ ಬಸವಣ್ಣನಿಂದ. ಅತ್ತ ಬಲ್ಲಡೆ ನೀವು ಹೇಳಿರ್ಯೋ, ಇತ್ತ ಬಲ್ಲಡೆ ನೀವು ಕೇಳಿರ್ಯೋ, ಬಸವ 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 ಎಂದು ಮಜ್ಜನಕ್ಕೆ ಎರೆಯದವನ ಭಕ್ತಿ ಶೂನ್ಯ ಕಾಣ ಕಲಿದೇವರ ದೇವಾ. ನೋಡಿದ್ರಾ? ಇಷ್ಟಲಿಂಗದ ಮೇಲೆ ಉದಕವ ನೆರೆದು ಪರಮ ಪತಿವರ್ತೆಗೆ ಗಂಡನೊಬ್ಬ ಶರಣಸತಿ ಲಿಂಗಪತಿ ಎಂದು ದೇಹವನ್ನೇ ದೇವಾಲಯವೆಂದು ಅಪ್ಪಿಕೊಂಡು ಒಪ್ಪಿಕೊಂಡು ಒಂದು ಕೂದಲು ಎಳೆ ಸಹಿತ ಯಾರನ್ನ ಕೆಟ್ಟದನ್ನ ಬಯಸಲಾರದೆ ಜೀವಗಳಲ್ಲಿ ಶಿವನನ್ನ ಕಂಡಿರ್ತಕ್ಕಂಥ ಬಸವಣ್ಣನವರ ಬಗ್ಗೆ ಮಡಿವಾಳ ಮಾಚಿ ತಂದೆ ಹೊಗಳಿದ್ದಾರಲ್ಲ, ಗೊತ್ತಾಗೋದಿಲ್ವಾ? ಗೊತ್ತಾಗೋದಿಲ್ವಾ? ಎಷ್ಟೇನು ಜನ ಕೊಡ್ತಾ ಇದ್ರಲ್ಲ ನಿಮ್ಮೆಲ್ಲರಿಗೆ, ಕಾಲು ಬಿದ್ದು ಎಲ್ಲವನ್ನು ಕೊಟ್ಟರು ಕೂಡ ಬಸವಣ್ಣನವರ ಬಗ್ಗೆ ಇನ್ನೂ ಅವರ ಹೆಸರಿನ ಮೇಲೆ ಗುಡಿಗಳನ್ನು ಕಟ್ಟಿ ಅಲ್ಲಿ ಎತ್ತಿನ ಮೂರ್ತಿ ಇಟ್ಟು ಬಸವೇಶ್ವರ ಅಂತ ಹೇಳ್ತಾ ಇದ್ರಲ್ಲ, ಆ ಎಂತಹ ಅಜ್ಞಾನ ತುಂಬಿದೆ ದೇಶದಲ್ಲಿ. ಇಷ್ಟೊಂದು ಕಸ ತುಂಬಿರುವುದರಿಂದಲೇ ಇಷ್ಟೊಂದು ವಚನಗಳನ್ನು ಬರೆಯುವ ಅವಶ್ಯಕತೆ ಬಿದ್ದಿದೆ. ಆ ಕಾರಣಕ್ಕಾಗಿ ಇವಾಗ ಮುಂದೆ ನಮ್ಮ ಭಾರತ ದೇಶ ಒಂದು ವೇಳೆ ಎಲ್ಲ ಪ್ರಗತಿ ಆಗಬೇಕಾಗಿದ್ದೇ ಆದರೆ, ಎಲ್ಲರೂ ಕೂಡಿ ಬಾಳಬೇಕೇ ಆಗಿದ್ದರೆ, Basava Kalyanadalli ಕಟ್ಟಲ್ಪಡ್ತಕ್ಕಂಥ ನೂತನ ಅನುಭವ ಮಂಟಪದ ತತ್ವ ಅದು ನಿಮ್ಮೆಲ್ಲರ ತತ್ವವಾಗಿರುತ್ತದೆ ಎಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತಾ, ಕೊನೆಯದಾಗಿ ತಮ್ಮೆಲ್ಲರಲ್ಲಿ ಒಂದು ಕಳಕಳಿ ವಿನಂತಿ ಏನಪ್ಪ ಅಂದರೆ, ಈ ಶರಣರ ಸತ್ಯ ಇಷ್ಟೇ. ಈಗ ನಾಲ್ಕೇ ಜನರನ್ನ ಶರಣರ ಬಗ್ಗೆ ಹೇಳಿದ್ದೇನೆ, ಬಸವಣ್ಣವ್ರ ಬಗ್ಗೆ ಹೊಗಳಿದ್ದು. ಇನ್ನೂ ಸಾವಿರಾರು ಜನ ಶರಣರು ಬಸವಣ್ಣನವ್ರ ಬಗ್ಗೆ ಹೊಗಳಿದ್ದಾರೆ. ಆ ವಚನಗಳು ಬಹಳಷ್ಟಿವೆ. ಆದರೆ ಬಸವಣ್ಣನವರು ಏನು ಹೇಳ್ತಾರೆಂದರೆ, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ. ನಿಮ್ಮ ಪಾದ ಸಾಕ್ಷಿ ಎನ್ನ ಮನಸಾಕ್ಷಿ ಕೂಡಲ ಸಂಗಮ ದೇವಾ ಎನಗಿದೆ ದಿವ್ಯ ಎಂದು ಹೇಳಿದರಲ್ಲ ಬಸವಣ್ಣನವರು. ಅವರ ಉದ್ದೇಶ ಏನಿತ್ತಪ್ಪ ಅಂದರೆ ಜೀವಗಳಲ್ಲಿ ಶಿವನನ್ನ ಕಾಣುವುದು. ಮಾನವ ನಿರ್ಮಿತ ದೈವಗಳಿಗೆ ಧಿಕ್ಕರಿಸಿ ಜೀವಗಳಲ್ಲಿ ಶಿವನನ್ನ ಕಂಡ ನಮ್ಮ Basava Kalyanada ಏಳ್ನೂರ ಎಪ್ಪತ್ತು ಜನ ಅಮರಗಣಗಳು, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಶರಣರು. ಇವರ ತತ್ವ ಒಂದು ವೇಳೆ ನಾವೆಲ್ಲರೂ ಜೀವನದಲ್ಲಿ ಅಳವಡಿಸಿಕೊಂಡಿದ್ದೇ ಆದರೆ ಈ ಪೊಲೀಸ್ ಸ್ಟೇಷನ್ಗಳು, ಈ ಕೋರ್ಟ್ಗಳು, ಈ ಜೈಲುಗಳು ಯಾವ ಕೂಡ ಬೇಕಾಗುವುದಿಲ್ಲ ಎಂದು ನಾನು ಹೆಮ್ಮೆಲಿಂದ ಹೇಳುತ್ತೇನೆ. ಮತ್ತು ಅಪರಾಧಿಗಳ ಸಂಖ್ಯೆ ಸ್ವಲ್ಪ ಸ್ವಲ್ಪ ಕಡಿಮೆಯಾಗಿ ಎಲ್ಲ ಅಪರಾಧಗಳನ್ನು ಆಗಲಾರದಂತೆ ಈ ದೇಶವನ್ನು ಕಟ್ಟಬಹುದು. ಅದು ವಿಶ್ವದ ಮೊಟ್ಟ ಮೊದಲನೇ ಪ್ರಜಾಪ್ರಭುತ್ವದ ಕೇಂದ್ರ Anubhava mantapa, Basava Kalyanada Anubhava mantapada ಚಿಕ್ಕ ಚಿಕ್ಕ ವಚನಗಳಿಂದ ಮಾತ್ರ ಸಾಧ್ಯವಿದೆ. ಆದ್ದರಿಂದ ತಮ್ಮೆಲ್ಲರಿಗೂ ಇಷ್ಟವಾದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಭಾರತ ದೇಶದಲ್ಲಿರ್ತಕ್ಕಂತಹ ಒಂದು ನೂರ ನಲವತ್ತೈದು ಕೋಟಿ ಜನರ ಮನ ಮತ್ತು ಮನೆಗಳಿಗೆ ತಲುಪುವ ಕಾರ್ಯ ಯಾರ್ಯಾರು ಮಾಡುತ್ತೀರಿ, ಯಾರು ಯಾರ್ಯಾರು ಮಾಡುತ್ತೇವೆ, ಈ ಭೂಮಿಗೆ ಹುಟ್ಟಿ ಬಂದಿದ್ದಕ್ಕೆ ಸಾರ್ಥಕವಾಗಲಿದೆ ಮತ್ತು ಅವರೆಲ್ಲರೂ ದೇಶಭಕ್ತರಾಗಲು, ರಾಷ್ಟ್ರಭಕ್ತರಾಗಲು ಸಾಧ್ಯವಿದೆ ಎಂದು ಹೇಳುತ್ತಾ ಮತ್ತೊಮ್ಮೆ ಸರ್ವರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.